ಅದ್ಯಾಕೋ ಏನೋ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಕುಟುಂಬಕ್ಕೆ ಲೈಂಗಿಕ ದೌರ್ಜನ್ಯ ಕೇಸ್ಗಳು ಬೆಂಬಿಡದೆ ಕಾಡ್ತಾ ಇದೆ. ಪ್ರಜ್ವಲ್ ನಂತರ ಅವರ ಪುತ್ರ ಸೂರಜ್ ರೇವಣ್ಣ ಕೂಡ ಇದೀಗ ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದಾರೆ. ಪ್ರಕರಣ ಸಿಐಡಿಗೆ ವರ್ಗಾವಣೆಯಾಗಿದ್ದು ಈ ಕುರಿತ ಕಂಪ್ಲೀಟ್ ವರದಿಯನ್ನ ನೋಡೋಣ.
ನಡಿಬಾರ್ದ ಘಟನೆ ಎಲ್ಲ ಅಲ್ಲಿ ನಡೆಯಿತು.
ಜುಡಿಷಿಯಲ್ ಕಸ್ಟಡಿಗೆ ಹದ್ ಹದಿನಾಲ್ಕನೇ ತಾರೀಕು ತನಕ ಕೊಟ್ಟಿದ್ದಾರೆ.
ಸಲಿಂಗ ಕಾಮ ಕೇಸ್ನಲ್ಲಿ ಸೂರಜ್ ರೇವಣ್ಣ ಜೈಲಿಗೆ. Suraj Revanna J D S M L C H D ರೇವಣ್ಣರ ಪುತ್ರ. ಇಡೀ ಕುಟುಂಬವೇ ಒಂದಲ್ಲ ಒಂದು ಕೇಸ್ನಲ್ಲಿ ಸಿಲುಕಿದೆ. ಅಪ್ಪ ರೇವಣ್ಣ ಜಾಮೀನಿನ ಮೇಲೆ ಹೊರಗಿದ್ದಾರೆ. ಅತ್ಯಾಚಾರ ಕೇಸ್ನಲ್ಲಿ ಪ್ರಜ್ವಲ್ ಜೈಲು ಪಾಲಾಗಿದ್ದಾರೆ. ಭವಾನಿಯು ಸಂಕಷ್ಟದ ಸುಳಿಯಲ್ಲಿದ್ದಾರೆ. ಇಡೀ ಕುಟುಂಬದ ಪರಿಸ್ಥಿತಿ ಹೀಗಿರುವಾಗ ಈಗ ಸೂರಜ್ ರೇವಣ್ಣ ಅಸಹಜ ಲೈಂಗಿಕ ದೌರ್ಜನ್ಯ ಕೇಸ್ನಲ್ಲಿ
ಸತೀಶ್ ಚಂದ್ರನ್ ಅಡಿಕೆ ತಟ್ಟೆ ತಯಾರಿ ಬಿಸ್ನೆಸ್ನಲ್ಲಿ ಹದಿನೇಳು ಪರ್ಸೆಂಟ್ ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಪರಪ್ಪನ ಅಗ್ರಹಾರ ಜೈಲು ಪಾಲಾಗಿದ್ದಾರೆ. ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನ ವಿಧಿಸಿ ಆದೇಶ. ವಿಧಾನ ಪರಿಷತ್ ಸದಸ್ಯ ಸೂರಜ್ ರೇವಣ್ಣ ಅವರನ್ನ ಸೆನ್ ಪೊಲೀಸ್ ಠಾಣೆಯಲ್ಲಿ ಬಂಧಿಸಲಾಗಿತ್ತು. ನಿನ್ನೆ ಭಾನುವಾರ ಆಗಿದ್ದ ಕಾರಣ ಪೊಲೀಸರು ಕೋರಮಂಗಲದಲ್ಲಿರುವ ನಲವತ್ತೆರಡನೇ ಎಸಿಎಂಎಂ ಕೋರ್ಟ್ ನ್ಯಾಯಾಧೀಶ ಶಿವಕುಮಾರ್ ಅವರ ಮುಂದೆ ಹಾಜರುಪಡಿಸಿದ್ರು. ವಾದ ಆಲಿಸಿದ ನ್ಯಾಯಾಧೀಶರು ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನ ವಿಧಿಸಿ ಆದೇಶವನ್ನ ನೀಡಿದ್ದಾರೆ. ಪರಪ್ಪನ ಅಗ್ರಹಾರ ಕಾರಾಗೃಹಕ್ಕೆ ಶಿಫ್ಟ್ ಮಾಡಲಾಗಿದೆ. ಸೂರಜ್ ರೇವಣ್ಣ ಪರ ವಕೀಲ ನಿಖಿಲ್ ಕಾಮತ್ ಪ್ರತಿಕ್ರಿಯಿಸಿ ನ್ಯಾಯಾಧೀಶರು ಹದಿನಾಲ್ಕು ದಿನ ಕಾಲ ನ್ಯಾಯಾಂಗ ಬಂಧನಕ್ಕೆ ನೀಡಿದ್ದಾರೆ. ಪ್ರಕರಣ ಸಿಐಡಿಗೆ ವರ್ಗಾವಣೆಯಾಗಿದ್ದು ಕೇಸ್ ಫೈಲ್ ಇನ್ನೂ ಕೈ ಸೇರಿಲ್ಲ. ಇವತ್ತು ಸಿಐಡಿ ಅಧಿಕಾರಿಗಳು ಸೂರಜ್ರನ್ನ ಕಸ್ಟಡಿಗೆ ಪಡೆಯಲು ಓಪನ್ ಕೋರ್ಟ್ನಲ್ಲಿ ಅರ್ಜಿ ಹಾಕಲಿದ್ದಾರೆ ಅಂತ ತಿಳಿಸಿದ್ರು.
ಜುಡಿಷಿಯಲ್ ಕಸ್ಟಡಿಗೆ ಹದ್ ಹದಿನಾಲ್ಕನೇ ತಾರೀಕು ತನಕ ಕೊಟ್ಟಿದ್ದಾರೆ. C I D ಇನ್ನೂ ಟೇಕ್ ಓವರ್ ಮಾಡ್ಕೊಂಡಿಲ್ಲ. ಸೊ ನೋಡೋಣ, ಅಕಾರ್ಡಿಂಗ್ಲಿ ನಿಮಗೂ ಗೊತ್ತಾಗುತ್ತೆ ಒಂದು C I D takes over the matter.
Bail ಅರ್ಜಿ ಏನಾದ್ರು ಮೂವ್ ಮಾಡಿದ್ದೀರಾ ನೀವು? ಬೇಲ್ ಅಪ್ಲಿಕೇಶನ್ ಏನು ಮಾಡಿಲ್ಲ?
ಇಲ್ಲ, ಇನ್ನೂ ಮೂವ್ ಮಾಡಿಲ್ಲ. ಇಲ್ಲ, ಇನ್ನೂ ಮೂವ್ ಮಾಡಿಲ್ಲ.
Okay.
Once we get proper instructions, will update you.
Suraj ವಿರುದ್ಧ ಇರೋದೆಲ್ಲ ಜಾಮೀನು ರಹಿತ ಕೇಸ್ಗಳು. ಜೆಡಿಎಸ್ ಎಂಎಲ್ಸಿ ಸೂರಜ್ ರೇವಣ್ಣ ವಿರುದ್ಧ ಹಲವು ಸೆಕ್ಷನ್ಗಳ ಅಡಿಯಲ್ಲಿ ಕೇಸ್ ದಾಖಲಾಗಿದೆ. ಐಪಿಸಿ ಸೆಕ್ಷನ್ ಮುನ್ನೂರ ಎಪ್ಪತ್ತೇಳರ ಅಡಿಯಲ್ಲಿ ಬಲವಂತವಾಗಿ ಅಸಹಜ ಲೈಂಗಿಕ ಕ್ರಿಯೆ ನಡೆಸಿದ ಆರೋಪ ಮತ್ತು ಐಪಿಸಿ ಸೆಕ್ಷನ್ ಮುನ್ನೂರ ನಲವತ್ತೆರಡರ ಅಡಿಯಲ್ಲಿ ಅಕ್ರಮವಾಗಿ ಬಂಧನದಲ್ಲಿಟ್ಟು ಅತ್ಯಾಚಾರ ಎಸಗಿದ ಆರೋಪದಡಿ ಅರೆಸ್ಟ್ ಮಾಡಲಾಗಿದೆ. ಜೀವ ಬೆದರಿಕೆ ಹಾಕಿದ್ದಾರೆಂದು ಐಪಿಸಿ ಸೆಕ್ಷನ್ ಐನೂರ ಆರರಡಿ ಕೇಸ್ ದಾಖಲಾಗಿದೆ. ಎಲ್ಲವೂ ಜಾಮೀನು ರಹಿತ ಕೇಸ್ಗಳಾಗಿವೆ.
ವಿಚಾರಣೆ ವೇಳೆ ಖಾಕಿ ಪ್ರಶ್ನೆಗಳಿಗೆ ಸೂರಜ್ ರೇವಣ್ಣ ದಂಡ. ತನ್ನ ವಿರುದ್ಧ ದೂರು ಕೊಟ್ಟಿದ್ದ ಯುವಕನ ವಿರುದ್ಧ ಸಾಕ್ಷ್ಯ ನೀಡಲು ಬೆಂಗಳೂರಿಗೆ ಬಂದಿದ್ದ ಸೂರಜ್ನನ್ನ ಲಾಕ್ ಮಾಡಿದ್ದ ಪೊಲೀಸರು ವಿಚಾರಣೆ ವೇಳೆ ಪ್ರಶ್ನೆಗಳಿಂದ ಕಟ್ಟಿಹಾಕಿದ್ರು.
ಬ್ಲ್ಯಾಕ್ ಮೇಲ್ ಮಾಡಿದ್ರು ಅಂತಿರೋ ನೀವು ಮೊದಲು ಯಾಕೆ ದೂರು ನೀಡಲಿಲ್ಲ?
ಶಿವಕುಮಾರ್ ನನ್ನ ಜೊತೆಯಲ್ಲಿ ಕೆಲಸ ಮಾಡ್ತಾನೆ. ಆತನಿಗೆ ಸಂತ್ರಸ್ತ ಪರಿಚಯ ಇದ್ದ. ಮೊದಲು ಇದನ್ನ ಗಂಭೀರವಾಗಿ ತೆಗೆದುಕೊಂಡಿರಲಿಲ್ಲ. ಆ ಬಳಿಕ ಆತ ನಿಜವಾಗಿಯೂ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾನೆ ಎಂದು ಗೊತ್ತಾದ ಬಳಿಕ ದೂರು ಕೊಡಿಸಿದ್ದೆ.
ಆಪ್ತ ಶಿವಕುಮಾರ್ ಕಡೆಯಿಂದ ದೂರು ಕೊಡಿಸಿದ್ದು ಯಾಕೆ? ಶಿವಕುಮಾರ್ ನಿಮಗೆ ಎಷ್ಟು ವರ್ಷದಿಂದ ಪರಿಚಯ?
ಹಲವು ವರ್ಷಗಳಿಂದ ಪರಿಚಯ.
ಸಾಕ್ಷಿಗಳು ಇದ್ರೆ ನೀವೇ ಸ್ವತಃ ದೂರು ಕೊಡ್ಬೋದಿತ್ತಲ್ವಾ?
ನಾನು ಬಂದ್ರೆ ಸುಮ್ಮನೆ ಪ್ರಚಾರವಾಗುತ್ತೆ ಅನ್ನೋ ಕಾರಣಕ್ಕೆ ಶಿವಕುಮಾರ್ ಬಳಿಯಿಂದ ಕೊಡಿಸಿದೆ.
ಯಾಕೆ ತಡವಾಗಿ ದೂರು ಕೊಟ್ಟಿದ್ದೀರಾ? ಸಂತ್ರಸ್ತನಿಗೆ ಮೊದಲು ಮೆಸೇಜ್ ಯಾಕಾಗಿ ಮಾಡಿದ್ದೀರಿ?
ನಾನು ಯಾರಿಗೂ ಯಾವುದೇ ಮೆಸೇಜ್ ಮಾಡಿಲ್ಲ.
ಹೀಗೆ ಪೊಲೀಸರ ಪ್ರಶ್ನೆಗಳಿಗೆ ಉತ್ತರಿಸಿದ ಸೂರಜ್ ಎಲ್ಲಾ ಪ್ರಶ್ನೆಗಳಿಗೂ ನಾನು ಲೈಂಗಿಕ ದೌರ್ಜನ್ಯ ಎಸಗಿಲ್ಲ ಅಂತ ಮಾತು ಮಾತಿಗೂ ಹೇಳಿದ್ದಾರೆ. ಯುವಕ ಹಣಕ್ಕೆ ಬೇಡಿಕೆ ಇಟ್ಟಿದ್ದ ಅನ್ನೋ ಬಗ್ಗೆಯೂ ಸೂರಜ್ ಹೇಳಿಕೆ ದಾಖಲಿಸಿದ್ದಾರಂತೆ.
ಯಾವ ಪ್ರಕರಣದಲ್ಲಿ ಬಂಧಿಸಲಾಯಿತು, ಎಷ್ಟೊತ್ತಿಗೆ ಬಂಧಿಸಲಾಯಿತು ಎಲ್ಲ ಕೇಳಿದ್ವಿ, ಅವರೆಲ್ಲ ಮಾಹಿತಿ ಕೊಟ್ಟಿದ್ದಾರೆ.
ತನಿಖಾಧಿಕಾರಿಗಳು ಏನು ಮಾಹಿತಿ ಕೊಟ್ಟರು ಸರ್ ನಿಮಗೆ?
Holenarasipura ದಲ್ಲಿ ಪ್ರಕರಣ ದಾಖಲಾಗಿದೆ ಸೂರಜ್ ರೇವಣ್ಣ ಅವ್ರ ಮೇಲೆ. ಆ ಪ್ರಕರಣದಲ್ಲಿ ಬಂಧಿಸಿದ್ದೀವಿ. ಅದಕ್ಕೆ ಅವರು ವಿಚಾರಣೆಗೆ ಹಾಜರಾಗಿದ್ದಾರೆ. ಆ ಪ್ರಕರಣದಲ್ಲಿ ಬಂಧಿಸಿ ವಿಚಾರಣೆ ಮಾಡ್ತಾ ಇದ್ದೀವಿ.
ಪ್ರಕರಣ ಸಿಐಡಿಗೆ, ರಾಜಕೀಯ ಇಲ್ಲ ಎಂದ ಪರಮೇಶ್ವರ್. ಸೂರಜ್ ವಿರುದ್ಧದ ಅಸಹಜ ಲೈಂಗಿಕ ದೌರ್ಜನ್ಯ ಪ್ರಕರಣವನ್ನ ರಾಜ್ಯ ಸರ್ಕಾರ ಸಿಐಡಿಗೆ ವಹಿಸಿದೆ. Holenarasipura ಗ್ರಾಮಾಂತರ ಠಾಣೆಯಲ್ಲಿ ದಾಖಲಾಗಿದ್ದ ಪ್ರಕರಣವೀಗ ಸಿಐಡಿ ಹೆಗಲೇರಿದೆ. ಇದರ ಹಿಂದೆ ಯಾವುದೇ ರಾಜಕೀಯ ಇಲ್ಲವೆಂದು ಗೃಹ ಸಚಿವ ಪರಮೇಶ್ವರ್ ಹೇಳಿದ್ದಾರೆ.
ಕಂಪ್ಲೇಂಟ್ ಬಂದ ಮೇಲೆ ಅವರು ಕ್ರಮ ತಗೊಂಡಿದ್ದಾರೆ. ಕಂಪ್ಲೇಂಟಿಗೆ ಎಫ್ I R ಮಾಡಿದ್ದಾರೆ, ಅವ್ರನ್ನ ಸೆಕ್ಯೂರ್ ಮಾಡ್ಕೊಂಡಿದ್ದಾರೆ. ಆಮೇಲೆ ಅದನ್ನು ಕೂಡ ಈಗ ಸಿ ಐ ಡಿಗೆ ಕೊಡ್ತಾ ಇದ್ದೀವಿ. ಕಂಪ್ಲೇಂಟಿಗೆ ಏನು ಕ್ರಮ ತಗೋಬೇಕು, ಕಾನೂನಾತ್ಮಕವಾಗಿ ಪೊಲೀಸ್ ಇಲಾಖೆಯವರು ಕ್ರಮ ತಗೋಬೇಕು, ತಗೊಳ್ತಾ ಇದ್ದಾರೆ. ಇದನ್ನ ಬಿಟ್ಟು ನನಗೆ ಯಾವುದು ಕೂಡ ರಾಜಕೀಯದ ಪ್ರೇರಿತ ಹಾಗೆ ಅಂತೆಲ್ಲ ಏನೋ ಹೇಳಿದ್ದಾರೆ ಅವರು. ಆ ಥರದ್ದು ಯಾವುದು ನನಗಂತೂ ಏನು ಗೊತ್ತಿಲ್ಲ.
ಸಂತ್ರಸ್ತನಿಗೆ ಗುಪ್ತಾಂಗಗಳ ಸ್ವಾಬ್ ಟೆಸ್ಟ್ ಸೇರಿದಂತೆ ಹದಿನೈದು ಪರೀಕ್ಷೆ. ಬೆಂಗಳೂರಿನ ಬೌರಿಂಗ್ ಆಸ್ಪತ್ರೆಯಲ್ಲಿ ನಿನ್ನೆ ಸಂತ್ರಸ್ತನಿಗೆ ಮೆಡಿಕಲ್ ಟೆಸ್ಟ್ ಮಾಡಲಾಗಿದೆ. ಕೈಯುಗುರು, ಎದೆಯ ಕೂದಲು, ಗುಪ್ತಾಂಗಗಳ ಸ್ವಾಬ್ ಟೆಸ್ಟ್ ಸೇರಿದಂತೆ ಹದಿನೈದು ರೀತಿ ವೈದ್ಯಕೀಯ ಪರೀಕ್ಷೆ ಮಾಡಲಾಗಿದೆ. ಇದೇ ವೇಳೆ ಸಂತ್ರಸ್ತನಿಗೆ ಕೌನ್ಸಿಲಿಂಗ್ ಮಾಡಿ ವೈದ್ಯರ ಮೂಲಕವೇ ಉತ್ತರ ಪಡೆದುಕೊಳ್ಳಲಾಗಿದೆ. ಈ ಘಟನೆ ಯಾವಾಗ ಎಲ್ಲಿ ನಡೆಯಿತು, ಸೂರಜ್ ಎಲ್ಲಿ ಹೇಗೆ ಪರಿಚಯವಾದರು ಎಂಬ ಪ್ರಶ್ನೆಗಳಿಗೆ ಹೇಳಿಕೆ ದಾಖಲಿಸಿಕೊಳ್ಳಲಾಗಿದೆ.
ಈ ಮಧ್ಯೆ ಸೂರಜ್ ಪರವಾಗಿ ದೂರು ಕೊಟ್ಟ ಶಿವಕುಮಾರ್ ಎಂಬಾತ ನಾಪತ್ತೆಯಾಗಿರೋದು ಹಲವು ಪ್ರಶ್ನೆ ಹುಟ್ಟು ಹಾಕಿದೆ. ಸದ್ಯ ಸೂರಜ್ ಮೊಬೈಲ್ ಜಪ್ತಿ ಮಾಡಲಾಗಿದ್ದು, ಮೆಸೇಜ್, ವಾಟ್ಸ್ಆಪ್ ಕರೆ, ಫೋನ್ ಕರೆ ಸೇರಿದಂತೆ ಮೊಬೈಲ್ನಲ್ಲಿನ ಸಾಕ್ಷ್ಯಗಳನ್ನ ಸಂಗ್ರಹಿಸಲಾಗ್ತಿದೆ. ಮಂಜುನಾಥ್ ಜೊತೆ ದಿಲೀಪ್, ಟಿವಿ ನೈನ್, ಹಾಸನ.